Hi friends, welcome back to our YouTube channel. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಡಿಲಕ್ಕಿ ತುಂಬುವ ವಿಧಾನನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ತಟ್ಟೆನ ತೊಗೊಂಡಿದ್ದೀನಿ. ಹೊಸ ತಟ್ಟೆ ತೊಗೊಂಡ್ರೆ ಇನ್ನೂ ತುಂಬ ಒಳ್ಳೆಯದು. ಸೊ ನಾನಿಲ್ಲಿ ಒಂದು ದೊಡ್ಡದು ಅಗಲವಾಗಿರೋದು ತಟ್ಟೆ ತೊಗೊಂಡಿದ್ದೀನಿ. ಯಾಕೆಂದರೆ ಎಲ್ಲ ಐಟಮ್ಸ್ನು ಇಡೋಕ್ಕೆ ಜಾಗ ಬೇಕಲ್ವ, ಅದರಿಂದ ಸ್ವಲ್ಪ ದೊಡ್ಡದನ್ನೇ ತೊಗೋಬೇಕು. ಇಲ್ಲಿ ನಾನು ಒಂದು ಬೌಲಲ್ಲಿ ಅಕ್ಕಿನ ತೊಗೊಂಡಿದ್ದೀನಿ. ಇವಾಗ ನಾನು ನನ್ನ ಬೊಕ್ಸೆಯಲ್ಲಿ ಐದು ಬಾರಿ ಅಕ್ಕಿನ ಈ ಥರ ತಟ್ಟೆಗೆ ಹಾಕೋಬೇಕು. ಸೊ ನೀವು ಲೋಟದಲ್ಲಾದರೂ ಪರವಾಗಿಲ್ಲ, ಐದು ಸರಿ ಹಾಕೋಬೋದು. ನಾನು ಇಲ್ಲಿ ಕೈಯಲ್ಲೇ ಐದು ಐದು ಬಾರಿ ಅಕ್ಕಿನ ಹಾಕೊಳ್ತಾ ಇದ್ದೀನಿ. ಅಕ್ಕಿನ ಹಾಕ್ಕೊಂಡಾದಮೇಲೆ ನಾವು ನೀಟಾಗಿ ಅದನ್ನು ಸ್ಪ್ರೆಡ್ ಮಾಡಬೇಕು. ಯಾಕೆ ಅಂದರೆ ನಾವೆಲ್ಲ ರೀತಿಯ ಐಟಮ್ಸ್ನು ಅಲ್ಲಿ ಜೋಡಿಸ್ಬೇಕಲ್ವ, ಅದರಿಂದ ಎಲ್ಲನೂ ನೀಟಾಗಿ ಸ್ಪ್ರೆಡ್ ಮಾಡ್ಕೊಬೇಕು. ಸೊ ಇದಾದಮೇಲೆ ನಾವು ಒಂದು ತೆಂಗಿನಕಾಯಿನ ಇಡಬೇಕು. ತೆಂಗಿನಕಾಯಿನ ಇಟ್ಟಾದಮೇಲೆ ನಾವು ಐದು ವೀಳ್ಯದೆಲೆನ ತಗೋಬೇಕು. ಏಕೆಂದರೆ ಕೆಲವರು ಎರಡು ವೀಳ್ಯದೆಲೆನ ಕೊಡ್ತಾರೆ ಅಥವಾ ಇಡ್ತಾರೆ, ಅದು ತಪ್ಪು. ಈ ಥರ ನಾವು ಮಡ್ಲಕ್ಕಿ ತುಂಬುವಾಗ ಐದು ವೀಳ್ಯದೆಲೆ ಹಾಗೂ ಐದು ಅಡಿಕೆನ ಇಟ್ಟು ಮಡ್ಲಕ್ಕಿನ ತುಂಬಬೇಕಾಗುತ್ತೆ. ಇಲ್ಲಿ ನಾನು ಐದು ತೊಟ್ಟು ಇರೋವಂತಹ ವೀಳ್ಯದೆಲೆನ ತೊಗೊಂಡಿದ್ದೀನಿ. ಅದಕ್ಕೆ ಇವಾಗ ನಾನು ಐದು ಅಡಿಕೆನ ಹಾಕ್ತೀನಿ. ಸೊ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ನ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಲ್ಲಿ ನಾನು ಬಳೆನ ಇಟ್ಕೊಂಡಿದ್ದೀನಿ. ಕೆಂಪು ಬಳೆ ಅಥವಾ ಹಸಿರು ಬಳೆ ಎರಡರಲ್ಲಿ ಯಾವುದನ್ನಾದ್ರು ನೀವು ಇಟ್ಕೊಬೋದು. ನಾನಿಲ್ಲಿ ಹಸಿರು ಬಳೆ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬ್ಲೌಸ್ ಪೀಸ್ನು ಸಹ ತೊಗೊಂಡಿದ್ದೀನಿ. ಯಾರೋ ಬೇರೆಯವ್ರು ಕೊಟ್ಟಿರೋದು ಅಥವಾ ಬೇರೆಯವರು ನಮಗೆ ಕುಂಕುಮ ಕೊಟ್ಟಿರೋದು ಯಾವುದನ್ನು ಕೂಡ ನಾವು ಇಡಬಾರ್ದು, ಹೊಸ ಬ್ಲೌಸ್ ಪೀಸ್ನೇ ಇಡಬೇಕು. ಅದಾದಮೇಲೆ ನಾನಿಲ್ಲಿ ಕೊಬ್ಬರಿನ ಅರ್ಧ ಭಾಗ ಮಾಡಿ ತೊಗೊಂಡಿದ್ದೀನಿ. ಇದಕ್ಕೆ ನಾವು ಹುರ್ಗಡ್ಲೆ ಅಥವಾ ಐದು ಥರ ಡ್ರೈ ಫ್ರೂಟ್ಸ್ನ ಹಾಕ್ಬೋದು. ಸೊ ನಾನಿಲ್ಲಿ ಐದು ಥರ ಡ್ರೈ ಫ್ರೂಟ್ಸ್ನ ನಾನಿಲ್ಲಿ ತುಂಬ್ತಾ ಇದ್ದೀನಿ ಕೊಬ್ಬರಿಗೆ. ಅದಾದಮೇಲೆ ಮುತ್ತೈದೆಯರಿಗೆ ಮೇಯ್ನೇ ಬಂದುಬಿಟ್ಟು ಅರಿಶಿನ ಕುಂಕುಮ, ಅದನ್ನು ನಾವು ಇಡಬೇಕು. ಅದಾದಮೇಲೆ ಲಕ್ಷ್ಮಿಗೆ ಕೆಂಪು ಬಣ್ಣದ ಹಣ್ಣುಗಳಂದರೆ ತುಂಬಾ ಇಷ್ಟ. ಅದರಿಂದ ನಾನಿಲ್ಲಿ ಎರಡು ಎರಡು ಥರದ ಹಣ್ಣನ್ನು ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಹೂವನ್ನು ಇಟ್ಟಿದ್ದೀನಿ.
ಸೊ ಇದಾದಮೇಲೆ ನಾವು ಲಕ್ಷ್ಮೀ ಪೂಜೆಗೆ ಅಂತಲೇ ಈ ಥರ ಬರುತ್ತಲ್ವ, ಅದರಲ್ಲಿ ಅರಿಶಿನ, ಕುಂಕುಮ, ಬಾಚಣಿಗೆ, ಕಾಲುಂಗುರದ ಥರ ಬರುತ್ತೆ, ಅದು ಬಳೆ ಎಲ್ಲನೂ ಇಟ್ಟಿರ್ತಾರೆ, ಅದನ್ನು ಕೂಡ ನಾನಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಅಚ್ಚು ಬೆಲ್ಲನ ತಗೋಬೇಕು. ಆಮೇಲೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಕಾಣಿಕೆನ ನಾವು ಕೊಟ್ಟು ಮಡ್ಲನ್ನ ತುಂಬಬೇಕಾಗುತ್ತೆ. ಹಾಗೆಯೇ ಒಂದು ಹೊಸ ಸೀರೆನೂ ಸಹ ನೀವು ಕೊಡ್ಬೋದು. ಇದು ಪೂರ್ತಿ ಮಡ್ಲಕ್ಕಿ ತುಂಬುವ ವಿಧಾನ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ.